Veerendra Heggade ಅವರು ಜಗತ್ತಿಗೆ ಬೋಧನೆಯನ್ನೆಲ್ಲ ಮಾಡ್ತಾರೆ. ಅದರಲ್ಲಿ ಎರಡು ಅಂಶಗಳಿದೆ. ಒಂದು ಪ್ರತೀತಿ ಏನಿದೆ ಅಂತ ಹೇಳಿದ್ರೆ, ಧರ್ಮಸ್ಥಳಕ್ಕೆ ಹೋದರೆ ಅಲ್ಲಿ ನ್ಯಾಯ ಸಿಗ್ತದೆ, ನೀವು ಕೋರ್ಟ್ಗಳಲ್ಲಿ ಹೋದರೆ ನ್ಯಾಯ ಸಿಗ್ತದೆ ಎಂಬ ಗ್ಯಾರಂಟಿ ಇಲ್ಲ ಅಂತ. ಇದು ಬಿ ಎಲ್ ಸಂತೋಷ್ ರವರವರ ಕಾರ್ಯಕರ್ತರ ಮೀಟಿಂಗ್ನಲ್ಲಿ ಕೊಟ್ಟಿರುವಂಥದ್ದು, ಅದು ಸಂವಿಧಾನಕ್ಕೆ ವಿರೋಧ ಅದು. ಆದರೆ ಆ ಪ್ರತೀತಿ ಇದೆ, ಆ ಪ್ರತೀತಿ ಇದೆ ಅಂತ ತಗೊಂಡು ಅದನ್ನು ಕ್ಯಾನ್ವಾಸ್ ಮಾಡಿಕೊಂಡು ಕೋರ್ಟ್ನ ವ್ಯವಸ್ಥೆಯನ್ನು ನೀವು ಧಿಕ್ಕರಿಸಬಾರ್ದಲ್ಲ. ಆ ಪ್ರತೀತಿ ಇದೆ. ಇನ್ನೊಂದಲ್ಲಿದೆ, ಅಲ್ಲಿ ದೇವರ ಎದುರಿಗೆ ಹೋಗಿ ಮತ್ತು ಅಣ್ಣಪ್ಪನ ಎದುರಿಗೆ ಹೋಗಿ ನಾವು ಪ್ರಮಾಣ ಮಾಡುವಂಥದ್ದು. ಆ ಪ್ರಮಾಣ ಮಾಡಿದರೆ ಅದರ ಫಲ ಅವರಿಗೆ ಅದು ಸಿಗ್ತದೆ ಅಂತ ಹೇಳುವಂಥದ್ದು ಇದೆ. ಈಗ ಮೊದಲನೇದು ಹಾಗೆ ಹೇಳಿದ್ರಲ್ಲಿ, ಧರ್ಮಸ್ಥಳಕ್ಕೆ ಬಂದರೆ ಅಲ್ಲಿ ನ್ಯಾಯ ಕೊಟ್ಟರೆ ನ್ಯಾಯ ಸಿಗ್ತದೆ ಅಂತ ಏನಿದೆಯೋ, ವೀರೇಂದ್ರ ಹೆಗ್ಗಡೆ ಅವರು ಕೂಡ ಅದನ್ನು ಮಾಡಬೇಕಲ್ವಾ? ವೀರೇಂದ್ರ ಹೆಗ್ಗಡೆ ಅವರು ಯಾಕೆ ಕೋರ್ಟ್ಗಳಲ್ಲಿ ಕೇಸ್ಗಳನ್ನು ಮಾಡ್ತಾರೆ? ವೀರೇಂದ್ರ ಹೆಗ್ಗಡೆ ಅವರ ಮೇಲೆ ಯಾಕೆ ಕೋ ಬಾಕಿ ಇತರ ಕೇಸ್ಗಳನ್ನು ಮಾಡ್ತಾರೆ? ಮುನ್ನೂರ ಮೂವತ್ತ್ನಾಲ್ಕು ಕೇಸುಗಳು ವೀರೇಂದ್ರ ಹೆಗ್ಗಡೆ ಅವರ ಮೇಲೆ ಇರುವುದು ಅಥವಾ ಅವರು ಬೇರೆ ಇವರ ಮೇಲೆ ಹಾಕಿರುವಂಥದ್ದು ನಾವು ಕರ್ಮಕಾಂಡ ಪುಸ್ತಕದಲ್ಲಿ ಕೊಟ್ಟಿದ್ದೇವೆ. ಅದು ಐನೂರಕ್ಕಿಂತ ಮೇಲಿದೆ. ರೆವಿನ್ಯೂ ಕೋರ್ಟ್ ಇದು ಬೇರೆ. ಹಾಗಾದ್ರೆ ಇವರು ಯಾಕೆ ಅವರನ್ನೆಲ್ಲ ಕರೆದು ಇತ್ಯರ್ಥ ಮಾಡಿ ನ್ಯಾಯ ಕೊಡಬಾರದು, ಯಾಕೆ ಕೊಡೋದಿಲ್ಲ? ಪ್ರಶ್ನೆ ಬಂದೇ ಬರ್ತದೆ. ನೀವು ನ್ಯಾಯ ಕೊಡೋರು ಅಂತ ಹೇಳಿದರೆ, ನ್ಯಾಯಪೀಠದಲ್ಲಿ ಇದ್ದೀರಂತ ಹೇಳಿ ಆದರೆ, ನೀವು ಆ ಪ್ರತೀತಿಯನ್ನು ಭಾರಿ ಪ್ರಚಾರ ಮಾಡ್ತೀರಂತ ಹೇಳಿ ಆದರೆ, ಆ ಪ್ರತೀತಿ ಪ್ರಚಾರ ಮಾಡುವಂಥದ್ದು ಯಾರಿಗೂ ಮೂಢನಂಬಿಕೆ ಇರುವವರಿಗೆ ಅಥವಾ ನಂಬಿಕೆ ಇರ್ಬೋದು ಇರುವವರಿಗೆ ಅವರನ್ನು ಅನ್ಕ್ಯಾಶ್ ಮಾಡ್ಲಿಕ್ಕಾಗಿ ನೀವು ಮಾಡ್ತೀರಿ. ಅಷ್ಟು ಬಿಟ್ಟರೆ ಅದರ ಪ ಅದು ಬಿಟ್ಟರೆ ಇಲ್ಲಿ ನೀವು ಮಾಡ್ತಿರುವಂಥದ್ದು ಏನು? ನಿಮ್ಗೆ ಅದರ ಮೇಲೆ ನಂಬಿಕೆ ಇಲ್ಲ. ನಂಬಿಕೆ ಇದ್ರೆ ಯಾಕೆ ಮಾಡೋದಿಲ್ಲ? ಇಲ್ಲ. ಎರಡನೇದು ಆಣೆ ವಿಷಯ, ಆಣೆ ಪ್ರಮಾಣ ವಿಷಯ. ಈಗ ಸೌಜನ್ಯ ಪ್ರಕರಣದ ಇರ್ಬೋದು, ನಿಮ್ಮ ಕುಟುಂಬದವರ ಪಾತ್ರ ಅಥವಾ ಜೋಡಿ ಕೊಲೆ ಇರ್ಬೋದು, ಬೇರೆ ಇರ್ಬೋದು. ಯಾಕೆಂದ್ರೆ ಒಂದೇ ಒಂದು ಕೇಸ್ನಲ್ಲಿಯೂ ಕೂಡ ಧರ್ಮಸ್ಥಳದಲ್ಲಿ ಇದುವರೆಗೆ ಅಪರಾಧಿ ಯಾರು ಅಂತ ಪತ್ತೆ ಆಗಿಲ್ಲ, ಎಲ್ಲೂ ಇರ್ಲಿಕ್ಕಿಲ್ಲ ಇಂಥದ್ದು ಪರಿಸ್ಥಿತಿ ಇಷ್ಟು ಇಷ್ಟು ಪ್ರಕರಣ ಆದಾಗ. ಆದರೆ ವೀರೇಂದ್ರ ಹೆಗ್ಗಡೆಯವರ ಶಕ್ತಿ ಅಲ್ಲಿರುವಂಥದ್ದು ಏನಂತ ಹೇಳಿದ್ರೆ, ಒಂದೇ ಒಂದು ಎಲೆ ಅಲ್ಲಾಡ್ಬೇಕಾದ್ರೂ ಕೂಡ ಅಲ್ಲಿ ಉಂಟಲ್ಲ, ಅವರ ಅನುಮತಿ ಬೇಕಂತ ಇದೊಂದು ಉತ್ಪ್ರೇಕ್ಷೆ ಇರ್ಬೋದು. ಅಂದ್ರೆ ಪ್ರತಿಯೊಂದು ಕೂಡ ಅವರ ಅಂಡರ್ ಕಂಟ್ರೋಲ್ನಲ್ಲಿ ಇರುವಂಥದ್ದೇ ವಿಷಯಗಳು, ಅವರಿಗೆ ಗೊತ್ತಾಗದಿರುವಂಥ ವಿಷಯವೇ ಇಲ್ಲ. ಹಾಗೆ ಈ ಮರ್ಡರ್ಗಳು ರೇಪುಗಳಾದದ್ದು ಮಾತ್ರ ಯಾಕೆ ನಿಮ್ಗೆ ಗೊತ್ತಾಗಿಲ್ಲ? ಅದರ ಅರ್ಥ ಏನು? ನಿಮಗೆಲ್ಲವೂ ಕೂಡ ಗೊತ್ತಿದೆ, ಆದರೂ ನೀವು ಅದನ್ನು ಮುಚ್ಚಿ ಹಾಕ್ಲಿಕ್ಕೆ ನೋಡ್ತಾ ಇದ್ದೀರಿ ಎಂಬುದೇ ಅದರ ಅರ್ಥ. ಈಗ ಈ ಪ್ರಕರಣದ ಬಗ್ಗೆ ಸಾರ್ವಜನಿಕರಿಗೆ ನೀವೊಂದು ಕನ್ವಿನ್ಸ್ ಮಾಡಬೇಕು ಅಂತ ಹೇಳಿ ಆದರೆ, ನಂಬಿಕೆಯನ್ನು ಹುಟ್ಟಿಸ್ಬೇಕು ಅಂತ ಹೇಳಿ ಆದರೆ, ನೀವೇ ಪ್ರತಿ ಪ್ರಚಾರ ಮಾಡ್ತಿರುವಂತಹ ಅಥವಾ ಪ್ರತೀತಿ ಇರುವಂತಹ ಈ ಒಂದು ಪ್ರಮಾಣ ನೀವು ಶುರು ಮಾಡಿ ಬಂದು, ನೀವು ಮಂಜುನಾಥ ಸ್ವಾಮಿ ಎದುರಿಗೆ ಬಂದು, ಅಣ್ಣಪ್ಪ ಸ್ವಾಮಿಗೆ ಎದುರಿಗೆ ಬಂದು, ಆ ಕ್ರಮಗಳು ಯಾವುದುಂಟು ಆ ಕ್ರಮದಲ್ಲಿ ಮೀಡಿಯಾದ ಎದುರಿಗೆ ಈ ಒಂದು ಪ್ರಮಾಣವನ್ನು ಮಾಡಿ.
ನನ್ನಿಂದ, ನನ್ನ ಕುಟುಂಬದವರಿಂದ, ನನ್ನ ಕ್ಷೇತ್ರದ ಕಾರ್ಮಿಕರಿಂದ, ನನ್ನ ಕ್ಷೇತ್ರದ ಒಡನಾ ಬಳಗಗಳಿಂದ ಯಾವುದೇ ರೀತಿಯಲ್ಲಿ ಕೂಡ ಈ ಎಲ್ಲ ಯಾವುದು ಅತ್ಯಾಚಾರ, ಅನಾಚಾರಗಳು, ಅವ್ಯವಹಾರಗಳು, ಅಕ್ರಮಗಳು, ಕಾನೂನು ವಿರೋಧಿ ಚಟ ಚಟುವಟಿಕೆಗಳು ಏನಾಗಿದೆಯೋ ಇದರಲ್ಲಿ ಯಾವುದೇ ಪಾತ್ರ ಇಲ್ಲ. ಇದೆಲ್ಲ ಮಾಡ್ತಿರುವಂಥದ್ದೆಲ್ಲ ಅಪಪ್ರಚಾರ ಮಾಡ್ತಿದ್ದಾರೆ, ಇದೆಲ್ಲ ಸುಳ್ಳು ಅಂತ ನೀವು ಮಾಡಿ. ಯಾಕೆ ಮಾಡಿಲ್ಲ, ಯಾಕೆ ಮಾಡೋಲ್ಲ? ಅದಕ್ಕೆ ಚಾಲೆಂಜನ್ನು ಕೊಟ್ಟಿದ್ದಾರಲ್ಲ ಎಲ್ಲರೂ ಕೂಡ, ಹೋರಾಟಗಾರರು ಚಾಲೆಂಜನ್ನು ಕೊಟ್ಟಿದ್ದಾರೆ. ತಮ್ಮಣ್ಣ ಶೆಟ್ಟರು ಹೇಳಿದ್ದಾರೆ, ಅಮ್ಮಯ್ಯ ಶೆಟ್ಟಿ ತಿಮರೋಡಿ ಹೇಳಿದ್ದಾರೆ, ಮಟ್ಟಣ್ಣವರು ಹೇಳಿದ್ದಾರೆ, ಎಲ್ಲರೂ ಕೊಟ್ಟಿದ್ದಾರಲ್ಲ. ಬನ್ನಿ ಹೇಳಿ, ಇತರರಿಗೆ ಹೇಳ್ತೀರಿ. ಆದರೆ ನಾವು ನಾಗರಿಕ ಸೇವಾ ಟ್ರಸ್ಟ್ನಿಂದ ಮಾತ್ರ ಮೊದಲಿನಿಂದ ಕೂಡ ಒಂದು ಇದೆಲ್ಲ ದೇವರ ಮೇಲೆ, ದೈವದ ಮೇಲೆ, ಬಾಕಿದ ಮೇಲೆ ನಮಗೆಲ್ಲ ನಂಬಿಕೆ ಇದೆ. ಆ ನಂಬಿಕೆಗೆ ನಾವು ಸಂಪೂರ್ಣವಾಗಿ ಯಾವುದೇ ರೀತಿಯಲ್ಲಿ ಕೂಡ ವಿರುದ್ಧವಾಗಿ ಮಾತಾಡೋದಿಲ್ಲ, ಅದು ಇರಬೇಕು ಕೂಡ. ಆದರೆ ಒಂದು ನಾವು ಒಪ್ಪಿಕೊಂಡಿರುವಂಥ ಒಂದು ಸಂವಿಧಾನ ಇದೆ, ನ್ಯಾಯಾಂಗ, ಶಾಸಕಾಂಗ, ಕಾರ್ಯಾಂಗ ಎಲ್ಲ ಇದೆ. ಹೆಗ್ಗಡೆ ಅವರ ಅಕ್ರಮಗಳನ್ನು, ಅನ್ಯಾಯಗಳನ್ನೆಲ್ಲ ಯಾವುದು ಉಂಟೋ ಕಾನೂನು ಬಾಹಿರ ಅದನ್ನು ಕೋರ್ಟ್ನ ಮುಖಾಂತರವೂ ಕೂಡ ನಾವು ಹೋಗ್ತೇವೆ, ಜನತಾ ನ್ಯಾಯಾಲಯದ ಮುಂದೆ ಕೂಡ ಇಡ್ತೇವೆ. ಕೋರ್ಟ್ನ ಮುಖಾಂತರ ಹೋಗ್ಬೇಕಾದ್ರೆ ದಾಖಲೆಗಳು ಬೇಕು, ಆಧಾರಗಳು ಬೇಕು, ಸಾಕ್ಷಿಗಳು ಬೇಕು. ಜನತಾ ನ್ಯಾಯಾಲಯದ ಮುಂದೆ ಇಡಬೇಕಾದ್ರೆ ಇದೆಲ್ಲವೂ ಬೇಕು. ಇದರ ಜೊತೆಗೆ ಕಾಮನ್ ಸೆನ್ಸ್ ಬೇಕು. ಇದಕ್ಕೆ ಲೀಗಲ್ ಸೆನ್ಸ್ ಬೇಡ. ಹರ್ಷೇಂದ್ರ ಕುಮಾರ್ ಬಡವನ ಭೂರಹಿತನ ಅಂತ ಹೇಳಲಿಕ್ಕೆ ಲೀಗಲ್ ಕೋರ್ಟ್ ತೀರ್ಮಾನ ಮಾಡ್ಬೇಕಾ? ಒಬ್ಬ ಮೂರನೇ ಕ್ಲಾಸ್ನ ಒಂದನೇ ಕ್ಲಾಸ್ನ ಹುಡುಗನ ಹತ್ರ ಕೇಳಿದ್ರೆ ಅವನನ್ನು ಬಡವ ಅಂತ ಹೇಳಿದ್ರೆ ನಗಾಡ್ತಾನೆ ಅವನು. ಕೋರ್ಟ್ ಬೇಡ ಅದಕ್ಕೆಲ್ಲ, ಕಾಮನ್ ಸೆನ್ಸ್. ಈ ಈ ಒಂದು ದೇವರ ಭೂಮಿಯನ್ನು ಇವರ ಹೆಸರಿಗೆ ಮಾಡಿಕೊಂಡಿದ್ದಾರೆ ಅಂತ ಹೇಳೋದಕ್ಕೆ ಅದಕ್ಕೆ ಲೀಗಲ್ ಸೆನ್ಸ್ ಬೇಕಾ? ಕಾಮನ್ ಸೆನ್ಸ್ ಸಾಕು.